ಈಗ ವ್ಯಂಗ್ಯಚಿತ್ರಗಳು ಓದುಗರಿಗೆ ಹೆಚ್ಚು ತಲುಪ್ತಾ ಇಲ್ಲ ಎಂಬ ಆಕ್ಷೇಪ ಇದೆ. ಹಲವಾರು ವ್ಯಂಗ್ಯಚಿತ್ರಗಾರರ ಅಸ್ತಿತ್ವವೇ ನೀವೇ ಹೇಳಿದರೆ ಆರ್ ಕೆ ಲಕ್ಷ್ಮಣನನ್ನೇ ಮರ್ತು ಬಿಟ್ಟಿದ್ದಾರೆ, ಪತ್ರಿಕೆಗಳು ಮರ್ತು ಹೋಗಿದೆ. ಇದಕ್ಕೆ ಯಾಕೆ ಕಾರಣ, ಏನು ಕಾರಣ? ಅದನ್ನು ಪುನರ್ಜೀವನ ಹೇ ಯಾವ ರೀತಿಯಲ್ಲಿ ಮಾಡ್ಬೋದು?
ಅಲ್ಲ, ನನ್ನ ಪ್ರಕಾರ ಈ ಸೋಷಿಯಲ್ ಮೀಡಿಯಾ ಅಂತ ನಾವೇನು ಹೇಳ್ತೀವಿ, ಇದರ ಪ್ರಭಾವದಿಂದಾಗಿ ವ್ಯಂಗ್ಯಚಿತ್ರದ ಒಂದು ಮಹತ್ವ ಕಮ್ಮಿ ಆಗ್ತಾ ಇದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಮತ್ತೆ ಇದರಲ್ಲಿ ಇನ್ನೂ ಒಂದಿದೆ, ಅಂತಹ ಒಂದು ಶ್ರೇಷ್ಠ ಮಟ್ಟದ ನಾವು ಕ್ಲಾಸಿಕ್ಸ್ ಅಂತ ಏನು ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ಆರ್ ಕೆ ಲಕ್ಷ್ಮಣ್ ಅವರ ವ್ಯಂಗ್ಯಚಿತ್ರಗಳು ಯಾವತ್ತಿಗೂ ಅದು
ಹ್ಮ್ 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 ಹ್ಮ್
ಪ್ರಸ್ತುತವಾಗಿರುತ್ತೆ, ಅದನ್ನೇ ನಾವು ಕ್ಲಾಸಿಕ್ ಇದಂತ ಹೇಳ್ತೀವಿ. ಅಂತಹ ಕ್ವಾಲಿಟಿ ಇರುವಂಥ ವ್ಯಂಗ್ಯಚಿತ್ರಗಳು ಹೆಚ್ಚು ಬರ್ತಾ ಇಲ್ಲ ಅಂತ, ಬರ್ತಾನೆ ಇಲ್ಲ ಅಂತ ಹೇಳ್ತಿಲ್ಲ ನಾನು, ಹೆಚ್ಚು ಬರ್ತಾ ಇಲ್ಲ ಅಂತ ಒಂದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಕ್ಷೇತ್ರಕ್ಕೆ ಹೊಸದಾಗಿ ಬಂದು ಸೇರ್ತಾ ಇರೋಂಥವ್ರು ನೀವೇ ಅಬ್ಸರ್ವ್ ಮಾಡಿರ್ಬೋದು, ಜಾಸ್ತಿ ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಬ್ಬೊಬ್ಬರೇ ಏನಾಗಿದ್ದಾರೆ, ಈಗ ಅವಕಾಶ ವಂಚಿತರಾಗಿದ್ದಾರೆ.
ಹ್ಮ್
ಪತ್ರಿಕೆಗಳು ವ್ಯಂಗ್ಯಚಿತ್ರ ಪ್ರಕಟಣೆಯನ್ನೇ ನಿಲ್ಲಿಸಿದೆ. ಈಗ ಕೆಲವೊಂದು ಪತ್ರಿಕೆಗಳು ಪುಟಗಟ್ಟಲೆ ಹಾಕ್ತಾ ಇದ್ದವರು ಈಗ ಒಂದು ಎರಡು ವ್ಯಂಗ್ಯಚಿತ್ರಕ್ಕೆ ಬಂದಿದ್ದಾರೆ.
ಇದಕ್ಕೆ ಹ್ಮ್ ಇದಕ್ಕೆ ವ್ಯಂಗ್ಯ ಚಿತ್ರಕಾರರು ಕಾರಣ. ಆದರೆ ನಮ್ಮ ಪ್ರಕಾಶ್ ಶೆಟ್ಟರು ಹೇಳೋದೇನೆಂದ್ರೆ, ಅಥವಾ ಅವರ ಅಭಿಪ್ರಾಯ ಏನಂದ್ರೆ, ನೀವು ಪತ್ರ ವ್ಯಂಗ್ಯ ಚಿತ್ರಕಾರರಿಂದ ದುಡಿಸಿಕೊಳ್ಳುವುದು ಆ ಕಲೆ ಸಂಪಾದಕರಿಗೆ ಅದರ ವಿವೇಚನೆ.
ಹ್ಮ್ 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 ಹ್ಮ್
ಈಗ ನೀವು ಹಿಂದಿನ ಚಿತ್ರಗಳೆಲ್ಲ ನಾನು ಪ್ರೆಸೆಂಟ್ ಮಾಡೋದು ಕಲಾವಿದರ ಹತ್ರ ಕೂಡಿಸಿಕೊಂಡು ಅದನ್ನು ಜೋಡಿಸಿ ಅದಕ್ಕೊಂದು ಶಾರ್ಷಕ ಈ ಶೀರ್ಷಿಕೆ ಕೊಟ್ಟು ಅದನ್ನು ಸಂಯೋಜಿಸಿ ಕಲಾವಿದರ ಸಂಯೋಗ ಕೊಟ್ಟು ಜನರಿಗೆ ಒಂದು ಪತ್ರ ಬರೆದು ನೀವು ಒಳ್ಳೆ ಚಿತ್ರ ಬೇಕು ಅಂತ ಹೇಳಿ ನೀವು ಅವರ ವಾರೆ ಕೋರೆ ಅಂತ ಒಂದು ಮ್ಯಾಗಝಿನ್ ಮಾಡಿದ್ರಿ.
ಹ್ಮ್ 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 ಹೌದೌದು, ಮ್ಯಾಗಝೈನ್ ಮಾಡಿದ್ರು, ಹೌದು.
ಅದರಲ್ಲಿ ಬರ್ ಬರ್ತಿದ್ದ ಕಾರ್ಟೂನ್ಗಳ ಕ್ವಾಲಿಟಿ ನೀವು ಗಮನಿಸಿರ್ಬೋದು.
ಹ್ಮ್ ಹ್ಮ್
ಕ್ವಾಲಿಟಿ ಆಗ ಬರ್ತಾ ಇತ್ತು.
ಹೌದು ಹೌದು ಇತ್ತು.
ಅದಕ್ಕೆ ಸಂಪಾದಕರು ಎಷ್ಟು ಕಾರಣರು ಮತ್ತು ಅವರಿಗೆ ಈ ಬದಲಾಗಲಿಕ್ಕೆ ಆಗಿರುವ ಅನಿವಾರ್ಯ ಕಾರಣಗಳೇನಿರ್ಬೋದು?
ಅಲ್ಲ ನೋಡಿ, ಕಾಲಾಯ ತಸ್ಮೈ ನಮಃ ಅಂತಾರೆ.
ಹ್ಮ್.
ಕಾಲದ ಗತಿಯಲ್ಲಿ ಅವಶ್ಯಕತೆ ಅನ್ನೋದು ಒಂದು ಬರುತ್ತೆ.
ಹ್ಮ್. ಹ್ಮ್.
ಈಗ ಹಳೆ ಕಾಲದ ಟೆಲಿಫೋನ್ ಅಂತ ಹೇಳಿದ್ರೆ ಈಗಿನ ಜನರೇಷನ್ ಅವ್ರಿಗೆ ಗೊತ್ತೇ ಇಲ್ಲ ಅದು.
ಹ್ಮ್.
ಮತ್ತೆ ಮೊಬೈಲು ಒಂದು ದೊಡ್ಡ ಮಹತ್ವದ ವಿಷಯ ಅಂತ ಅನ್ಸೋದಿಲ್ಲ, ಯಾಕೆಂದ್ರೆ ಅವ್ರು ಹುಟ್ಟುವಾಗಲೇ ಮೊಬೈಲ್ ಬಂದಿರುತ್ತೆ.
ಹ್ಮ್. ಹ್ಮ್.
ಹಾಗೆ ಈಗ ಅವಶ್ಯಕತೆ ಇದೆಯಾ ಅಂತ ಹೇಳಿ ಒಂದು ಪತ್ರಿಕೆಗೆ ವ್ಯಂಗ್ಯಚಿತ್ರ ಅವಶ್ಯಕತೆ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಬಂದಾಗಿದೆ.
ಹ್ಮ್. ಹ್ಮ್. ಹ್ಮ್.
ದೀಪಾವಳಿ ಸಂಚಿಕೆ, ಯುಗಾದಿ ಸಂಚಿಕೆ ಅಂದ್ರೆ ನೂರಾರು ವ್ಯಂಗ್ಯಚಿತ್ರಗಳಿರೋದು.
ಹ್ಮ್.
ಇವತ್ತು ಒಂದೇ ಒಂದು ವ್ಯಂಗ್ಯಚಿತ್ರ ಇಲ್ದಲೆ ಆ ವಿಶೇಷಾಂಕಗಳು ಪ್ರಕಟ ಆಗತ್ತೆ ಅಂತ ಹೇಳಿದ್ರೆ ಅದನ್ನ ಒಬ್ಬ ವ್ಯಂಗ್ಯಚಿತ್ರಕಾರನಾಗಿ ಅರಗಿಸ್ಕೊಳ್ಳೋದು ಬಹಳ ಕಷ್ಟ ಆಗತ್ತೆ.
ಹ್ಮ್. ಹ್ಮ್.
ಅದರ ಅವಶ್ಯಕತೆ ಇಲ್ಲ ಅಂತ ನಾವು ಎಷ್ಟೋ ಬಾರಿ ಹೇಳಿದೀವಿ. ನೋಡಿ, ಇದರಲ್ಲಿ ನಮ್ಮ ವಿಶ್ವೇಶ್ವರ ಭಟ್ರು ಮೊದಲು ವಿಜಯ ಕರ್ನಾಟಕದಲ್ಲಿದ್ದಾಗ ಒಂದ್ ನಾಲ್ಕನೇ ಅಥವಾ ಐದನೇ ಪೇಜಲ್ಲಿ ಒಂದು ಕಾಲಮ್ಮು ರೀಡರ್ಸ್ಗೆ ಅಂತ ಇಟ್ಟಿರೋರು. ನಮ್ಮ ಆಫೀಸ್ ಅಲ್ಲೇ ಕೆ ಆರ್ ರೋಡಲ್ಲಿ ಇತ್ತು. ನಾನು ಪಕ್ಕದಲ್ಲೇ ತಗೊಂಡೋಗಿ ಕೊಡ್ತಾ ಇದ್ದೆ. ನಮ್ಮ ಪದ್ಮನಾಭ್ ಇರೋರು.
ಹ್ಮ್.
ಆಲ್ಮೋಸ್ಟ್ ದಿನ ಅದು ಪ್ರಕಟ ಆಗೋದು ನಾಲ್ಕನೇ ಪೇಜಲ್ಲಿ.
ಹ್ಮ್.
ಅದೇ ತರ ವಿಶ್ವವಾಣಿಲೂ ಹಾಕ್ತಾ ಇದ್ರು. ಈಗ ವಿಶ್ವವಾಣಿಲೂ ನಿಂತು ಹೋಗಿದೆ. ನೀವು ಯಾವುದೋ ವ್ಯಕ್ತಿ ಚರಂಡಿಯಲ್ಲಿ ಬಿದ್ದು ಕಾಲು ಗಾಯ ಅನ್ನೋ ಒಂದು ಸುದ್ದಿನ ಹಾಕ್ತೀರಾ, ಅದ್ರ ಬದಲಿ ಒಂದು ವ್ಯಂಗ್ಯ ಚಿತ್ರ ಹಾಕಿ ಅನ್ನೋದು ಒಂದು. ಎಷ್ಟೋ ಆರ್ಥಿಕ ಸಮಸ್ಯೆ ಇದ್ದು ನಿಮಗೆ ಸಂಭಾವನೆ ಕೊಡಕ್ಕಾಗಲ್ಲ ಅನ್ನೋ ಅಂತ ಸ್ಥಿತಿ ಇದ್ದಾಗ ಅದನ್ನು ಹೇಳಿದ್ರಾಯ್ತು, ಸಂಭಾವನೆ ನಮಗೆ ಕೊಡಕ್ ಸಾಧ್ಯ ಇಲ್ಲ, ಬಟ್ ಪ್ರಕಟಣೆ ಮಾಡ್ತೀವಿ ಅಂತೇಳಿ. ಒಂದು ಕಾಲಮ್ ನಿಮಗೆ ಒಂದು ಪೇಪರಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಜಸ್ಟಿಫಿಕೇಶನ್ ಅಂತ ಇರೋದಿಲ್ಲ. ಮತ್ತೆ ಇನ್ನೊಂದು ನೀವು ಹೇಳಿದಾಗೆ ವ್ಯಂಗ್ಯಚಿತ್ರಗಳ ಗುಣಮಟ್ಟ ಕೂಡ ಇವತ್ತು ಕಮ್ಮಿ ಆಗ್ತಾ ಇದೆ ಅಂತ ಅನಿಸುತ್ತೆ.
ಹ್ಮ್. ಹ್ಮ್.
ಅದು ಮತ್ತೆ ಈಗ ಹೊಸ ವ್ಯಂಗ್ಯಚಿತ್ರಕಾರರು ಜಾಸ್ತಿ ಬರ್ತಾ ಇಲ್ಲ. ಮತ್ತೆ ಮಹಿಳೆಯರಲ್ಲೂ ನೀವು ನೋಡಿರ್ಬೇಕು, ಹೇಳ್ಕೊಳ್ಳೋ ಅಂತ ಒಂದು ಕಲಾವಿದರು ಯಾರು ಬರಲಿಲ್ಲ.
ಅಂದ್ರೆ ಈಗ ಹಾಸ್ಯದ ರೂಪ ಬದಲಾವಣೆ, ಮೈಮ್ಸ್ ಅಂತದೆಲ್ಲ ಬರ್ತಾ ಇದೆ.
ಹೌದು.
ಇದಕ್ಕೆ ಚಲನೆಯು ಇಂಪಾರ್ಟೆಂಟ್ ಅಲ್ವಾ ಅಂತ ವ್ಯಂಗ್ಯಚಿತ್ರಗಳಿಗೆ ಎನಿಮೇಷನ್ ಎಲ್ಲ ಸೇರಿಸಿದ್ರೆ ಅದು ಆಕರ್ಷಕವಾಗ್ತದಲ್ಲ.
ಹೌದು. ಆಗತ್ತೆ ಅಂತಲ್ಲ, ಒಂದು ವ್ಯಂಗ್ಯಚಿತ್ರ ನಿಮ್ಗೆ ಏನನ್ನ ಕೊಡ್ತಾ ಇತ್ತೋ ಆ ಅದನ್ನ ಈಗ ಬೇರೆ ಮಾಧ್ಯಮಗಳು ಕೊಡ್ತಾ ಇವೆ ನಿಮ್ಗೆ.
ಹ್ಮ್. ಕೊಡ್ತಾ ಇದ್ದಾರೆ.
ಉದಾಹರಣೆಗೆ ರೀಲ್ಸ್ ಇರ್ಬೋದು, ಶಾರ್ಟ್ಸ್ ಇರ್ಬೋದು, ಅದನ್ನು ಒಂದು ಹಾಸ್ಯ ಪ್ರಸಂಗವನ್ನ ಆ ರೀತಿ ಅವರು ತರ್ತಾರೆ, ಅದರಲ್ಲೂ ವ್ಯಂಗ್ಯ ಇರುತ್ತೆ.
ರೀಲ್ಸ್. ಹ್ಮ್, ಹೌದು.
ಮಾಧ್ಯಮ ಬದಲಾಗಿ ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ ಸ್ವಲ್ಪ ನಾವು ಹಿಂದೆ ಸರಿತಿದೀವಿ ಅಂತ ಅನ್ಸುತ್ತೆ.
ಹ್ಮ್. ಈಗ ನೀವು ನೋಡಿದಾಗೆ ವ್ಯಂಗ್ಯಚಿತ್ರಗಳ ಗುಣಮಟ್ಟಗಳು ಕಡಿಮೆ ಆಗಿದೆ, ಸಂಪಾದಕರ ಆಸಕ್ತಿಯೂ ಕಡಿಮೆ ಆಗಿದೆ. ಓದುಗರಿಗೆ, ಹೊಸ ಜನಾಂಗದ ಜನರಿಗೆ ಅದರ ಬಗ್ಗೆ, ಅದರ ಹಿಂದಿನ ವ್ಯಂಗ್ಯಚಿತ್ರಗಳ
ಪರಿಚಯ ಇಲ್ಲ.
ಪರಿಚಯವೇ ಇಲ್ಲ. ಈಗ ಇದನ್ನು ಪುನರ್ಜೀವನ ಅಗತ್ಯತೆ ಇದೆಯಾ? ಇದ್ದರೆ ಮಾಡುವ ಮಾರ್ಗಗಳೇನು?
ಒಂದು, ಪತ್ರಿಕೆಗಳು ಸತತವಾಗಿ ಪ್ರಕಟಿಸಬೇಕು.
ಹ್ಮ್ ಹಾಂ
ನೋಡಿ, ನಿಮ್ದು ಒಂದು ವ್ಯಂಗ್ಯಚಿತ್ರ ಪ್ರಕಟ ಆಗಿದೆ ಅಂದಾಗ ಅವನಿಗೆ ಅದೊಂದು ಮೋಟಿವೇಶನ್ ಆಗತ್ತೆ, ಅವನು ಮತ್ತೆ ಬರೀತಾನೆ.
ಹ್ಮ್ ಹ್ಮ್ ಹ್ಮ್
ನೀವು ಬರೆದು ಬರೆದು ಕಳಿಸ್ತೀರ, ಯಾವುದು ಪ್ರಕಟ ಆಗಲ್ಲ ಅಂದಾಗ ಒಂದು ದಿವಸ ಬೇಡ ಅಂತ ಅನ್ಸೋ ಒಂದು ಸಂದರ್ಭ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಆಪ್ಷನ್ ಏನಿದೆ ಅಂತ ಹೇಳಿದ್ರೆ, ಪತ್ರಿಕೆಗಳಿಗೆ ಕಳಿಸಿ ಅಲ್ಲಿ ಪ್ರಕಟ ಆಗಲಿಲ್ಲ ಅಂದಾಗ ಆ ವಸ್ತು ಹಳೇದಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲಿ ಫೇಸ್ಬುಕ್ಕಲ್ಲಿ ಹಾಕಿದ್ರೆ ಸಾಕಷ್ಟು ಜನ ನೋಡ್ತಾರೆ ಅಂತ ನಾನು ಅನ್ಕೊಂಡಿರೋದು.
ಹ್ಮ್
ನೀವು ಫೇಸ್ಬುಕ್ಕಲ್ಲಿ ಹಾಕಿದ್ರೆ ಪತ್ರಿಕೆಗಳಲ್ಲಿ ನೋಡೋರ್ಕಿಂತ ಜಾಸ್ತಿ ನೋಡ್ತಾರೆ ಅಂತ.
ಹ್ಮ್ ಜಾಸ್ತಿ. ಹ್ಮ್
ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಗುಣಮಟ್ಟ ಎಷ್ಟು ಕಮ್ಮಿ ಆಗಿದೆ ಅಂದ್ರೆ, ಹಿಂದೆಲ್ಲ ಒಂದು ವ್ಯಂಗ್ಯಚಿತ್ರವನ್ನು ಓದ್ದಲೆ ಆಸ್ವಾದಿಸದೆ ಮುಂದಿನ ಪುಟಕ್ಕೆ ಹೋಗ್ತಿರ್ಲಿಲ್ಲ ಯಾರು.
ಹ್ಮ್ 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 ಹ್ಮ್
ಇವತ್ತು ಸುಮ್ಮನೆ ಹಾಗೆ ಅದನ್ನೂ ನೋಡದೆ ಮುಂದೆ ಹೋಗುವಂಥ ಸ್ಥಿತಿ ಬಂದಿದೆ.
ಈಗ ಅದರಲ್ಲಿ ಎರಡು ಇದೆ. ಒಂದು ಅತಿಯಾಗಿ ಅವಕಾಶ ಕೊಡದಿರುವುದು, ಮತ್ತು ಅತಿಯಾದ ಅವಕಾಶ ಅವಕಾಶಗಳನ್ನು ಅಷ್ಟು ಗುಣಮಟ್ಟ ಇಲ್ಲದ ವ್ಯಂಗ್ಯಚಿತ್ರಗಳಿಗೆ ಕೊಡ್ತಾ ಇದ್ದದ್ದು.
ಹ್ಮ್ ಹ್ಮ್
ಇದರಿಂದಲೂ ವ್ಯಂಗ್ಯಚಿತ್ರಕಾರರಿಗೆ, ಓದುಗರಿಗೆ ವ್ಯಂಗ್ಯಚಿತ್ರದಲ್ಲೇ ಆಸಕ್ತಿ ಹೋಗಿದೆ ಅಂತ.
ಹ್ಮ್ ಇದೆ.
ಅದು ನಮ್ಮ ಕಳಪೆ ಮಟ್ಟದ ವ್ಯಂಗ್ಯಚಿತ್ರಗಳನ್ನು ಪ್ರಕಟಿಸಿ ಸಹ ವ್ಯಂಗ್ಯಚಿತ್ರ ಓದುಗರಿಗೂ ಜಿಗುಪ್ಸೆ ಬಂದಿರ್ಬೋದು ಅಂತ.
ಆಮೇಲೆ ಹ್ಮ್ ಅಲ್ಲ, ಅಂದ್ರೆ ನಿಮಗೆ ಒಂದು ವ್ಯಂಗ್ಯಚಿತ್ರ ಕೊಡ್ತಿದ್ದಂತಹ ಮುದ ಏನಿದೆ ಅದು ಸಿಗದೆ ಇರುವಾಗ ಅದು ಬೇಡ ಅಂತ ಅನ್ಸುತ್ತೆ.
ಹಾಂ ಹ್ಮ್ ಅದಕ್ಕೂ ಸಂಪಾದಕರು, ವ್ಯಂಗ್ಯಚಿತ್ರಕಾರರು ಬರೆಯುವ ಇದರಲ್ಲಿ ಏನು ಬೆಳವಣಿಗೆ ಕಾಣದಿರೋದು, ಕಟ್ಟಿದ್ದು ಕೊಟ್ಟದ್ದೆಲ್ಲ ಪ್ರಿಂಟ್ ಮಾಡ್ತಾ ಇರೋದು.
ಕೊಟ್ಟದ್ದೆಲ್ಲ ಪ್ರಿಂಟ್ ಅಂತಲ್ಲ, ಅದು ಏನಾಗುತ್ತೆ ಅಂದ್ರೆ ಅದರಲ್ಲಿ ನಿಮ್ಮ ಆ ಪ್ರಾದೇಶಿಕತೆ, ಬೇರೆ ಬೇರೆ ವಿಷಯಗಳು ಅದನ್ನ ನಾವು
ಹ್ಮ್ ಹ್ಮ್ ಪ್ರಾದೇಶಿಕತೆ ಶೀಕತೆ ಅದೇ ಹಲ್ಲ ಹತ್ತು ಚಿತ್ರದಲ್ಲಿ ಒಂದು ಚಿತ್ರ ಪ್ರಿಂಟ್ ಮಾಡೋದು
ಮಾಡುವಂಥದ್ದು. ಆಮೇಲೆ ನಮಗೆ ಬೇಕಾದವರು ಬೇಡದವರು ಅಂತೆಲ್ಲ ಇರುತ್ತೆ, ಬ್ರ್ಯಾಂಡ್ ಮಾಡಿರ್ತಾರೆ, ಗೊತ್ತಾಯ್ತಾ?
ಅದು ಇದೆಲ್ಲ ಬರೋದು. ಹ್ಮ್
ಆಮೇಲೆ ಯಾರ್ದೋ ಒಂದು ಒತ್ತಡ ಇರುತ್ತೆ, ಈ ಥರ ಎಲ್ಲ ಆಗುತ್ತೆ.
ಹ್ಮ್ ಹಾಂ
ಅದು ಕೆಲವೆಲ್ಲ ನಾವು ಓಪನ್ ಆಗಿ ಡಿಸ್ಕಷನ್ ಮಾಡೋದಕ್ಕಲ್ಲ.
ಅಲ್ಲ, ಅದು ಹಿಂದೆ ಇತ್ತು, ಈಗಲೂ ಇತ್ತು ಅಂತ ಇರ್ಬೋದಿತ್ತು.
ಆದರೆ ಇದ್ರೂ ಹಿಂದೆ ಏನಂದ್ರೆ ಅವಕಾಶಗಳು ತುಂಬಾ ಇರೋದು.
ಹ್ಮ್ ಹಾಂ
ಸಿನಿಮಾದಲ್ಲಿ ಅವಕಾಶ ಸಿಗದೆ ಹೋದ್ರೆ ಸೀರಿಯಲ್ ಅಲ್ಲಿ ಸಿಕ್ಕಿರೋದು.
ಹಾಂ ಹಾಂ
ಈಗ ಎಲ್ಲೂ ಇಲ್ಲ ಆಗಿದೆ, ಆಯ್ತಾ?
ಹ್ಮ್ ಅದಕ್ಕೆ ಮುಖ್ಯ ಕಾರಣ ಈ ಆರ್ಟಿಕಲ್ ಚೆನ್ನಾಗಿ ಬರೆದಿದ್ರೆ ಸಂಪಾದಕರನ್ನು ಕರೆಕ್ಟ್ ಮಾಡಿ ಪ್ರಿಂಟ್ ಮಾಡೋ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಈ ವ್ಯಂಗ್ಯಚಿತ್ರಗಳಿಗೆ ಒಂದು ನಿರಾಕರಣೆ ಅಥವಾ ಪ್ರಿಂಟ್ ಮಾಡೋದು, ಈ ಆ ವ್ಯವಧಾನ ಸಂಪಾದಕರಿಗೆಲ್ಲ ಕಡಿಮೆ ಆಗಿ ಆ ಸ್ಥಳ ತುಂಬಿಸ್ಲಿಕ್ಕೆ ಏನಾರು ಒಂದು ಚಿತ್ರ ಹಾಕ್ತಿರೋದು.
ಹ್ಮ್ ಅದೇ
ಅದರಿಂದ ವ್ಯಂಗ್ಯಚಿತ್ರಗಳನ್ನು ನೋಡದೆ ಅನಾಸಕ್ತಿ ಆಯ್ತಾ ಅಂತ ಕೆಲವು.
ಹೌದೌದು. ಎಷ್ಟೋ ಬಾರಿ ನಾನು ತಮಾಷೆ ಮಾಡ್ತಾ ಇರ್ತೀನಿ, ಒಂದು ಚಿತ್ರ ಉಲ್ಟಾ ಬಂದ್ ಬಂದ್ಬಿಟ್ಟಿರುತ್ತೆ,
ಹ್ಮ್ ಕೆಲವು ಚಿತ್ರಗಳು ಎರಡು ಮೂರು ಸತಿ ಪ್ರಿಂಟ್ ಆದದಿದೆ.
ಪ್ರಿಂಟ್ ಆದಿದೆ. ಅಂದ್ರೆ ಅದೇನಾಗಿದೆ ಅಂದ್ರೆ ಈ ಡಿಮ್ಯಾಂಡ್ ಸಪ್ಲೈ ಈ ನಾವು ಎಕನಾಮಿಕ್ಸ್ ಅಲ್ಲಿ ಏನು ಓದ್ತೀವಿ ಆ ಥರ ಅದು ಆ ಪೇಜ್ ನ ತುಂಬಿಸೋದು ಅನ್ನೋ ಒಂದು ಇದು.
ಹ್ಮ್ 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 ಹ್ಮ್
ಒಂದು ಪೇಜಲ್ಲಿ ಹಾಕ್ಬಿಟ್ರೆ ನಮ್ದೊಂದು ರಿಚುವಲ್, ನಮ್ದೊಂದು ಕೆಲಸ ಆಯ್ತು ಅಂತ ಹೇಳಿ. ಈಗ ಆ ಪೇಜಲ್ಲಿ ಬರ್ತಿರೋದು ಇಲ್ಲ,
ಹ್ಮ್ ಆ ಪೇಜುಗಳ ನೋಡೋದು ಹಾಂ ಕ್ಷೀಣಿಸ್ತದೆ.
ಕ್ಷೀಣಿಸ್ತಾ ಹೋಗ್ತಾ ಇದೆ. ಹಾ
ಅದಕ್ಕೆ ಬೇರೆ ಬೇರೆ ವರ್ಗದ ಜನರು ಮತ್ತು ಇದೆಲ್ಲ ಮಾಡಿದ್ದಾರೆ. ಆಮೇಲೆ ನೆಗೆಲ್ ಚಿತ್ರಗಳು ಅಥವಾ ಚುಟುಕುಗಳು ಬಂತು.
ಹ್ಮ್ ಹ್ಮ್
ಅದಕ್ಕೆ ಚುಟುಕುಗಳು ಬಂದಾಗ ಹನಿಗೆ ಕವನಗಳ ಬಗ್ಗೆ ಕೆಂಗಣ್ಣು ಅಂತ ಒಂದು ಸತಿ ಸುದ್ದಿ ಸಹ ಬಂದಿತ್ತು.
ಹೌದು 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 ಹೌದು.
ಅವರು ಅದರಲ್ಲಿ ಚಿತ್ರ ಬರ್ತದಲ್ವ ಅಂತ ಸಬೂಬು ಒಬ್ಬರು ಕೊಟ್ಟರು.
ಹ್ಮ್
ಅವರು ಕಾರಣರ ಏನು ಅಂತ.
ಅಲ್ಲ, ಅದಂತ ಹೇಳಿದ್ರೆ ಆ ವೈಶಿಷ್ಟ್ಯತೆಗಳು ಬೇರೆ ಬೇರೆ ತರ್ತಾನೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನಂಜುಂಡಸ್ವಾಮಿ ಅವರ ವ್ಯಂಗ್ಯಚಿತ್ರಗಳು ತಂದಾಗ ಅದರಲ್ಲಿ ಒಂದು ಹೊಸತನನ ಅವ್ರು ತಂದ್ರು.
ಹ್ಮ್ ಹ್ಮ್
ಮೇಲೊಂದು ಕ್ಯಾಪ್ಷನ್ ಹಾಕೋರು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಆ ಕೆಳಗಡೆ ಅವರ ಅಡಿ ಬರಹದಲ್ಲಿ ಒಂದು ಆಕರ್ಷಣೆ ಇರೋದು, ಗೊತ್ತಾಯ್ತಾ?
ಹ್ಮ್
ಆ ಥರದ ವ್ಯಂಗ್ಯಚಿತ್ರಗಳು ಬರಬೇಕು.
ಹ್ಮ್ ಹ್ಮ್ ಬರೋಣ.
ಹಾ, ಈಗ ಏನಾಗಿದೆ ಅಂತ ಹೇಳಿದ್ರೆ, ವ್ಯಂಗ್ಯಚಿತ್ರ ನಿಮಗೆ ಕೊಡ್ತಿದ್ದಂತಹ ಒಂದು ಸಂತೋಷ ಏನಿದೆ ಅದು ಬೇರೆ ಕಡೆಯೂ ಸಿಗುವಂಥ ಸ್ಥಿತಿ ಆಗಿದೆ.
ಹ್ಮ್ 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 ಆಯ್ತು.
ನಿಮ್ಮ the very definition of entertainment change ಆಗಿದೆ.
hmm hmm change ಆಗಿದೆ, ಚೇಂಜ್
ಹಾಗೆ ಈಗ ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಲ್ಲ ಜನ, ಶಾರ್ಟ್ ಫಿಲಮ್ಸ್ನ ಇಷ್ಟಪಡ್ತಾರೆ ಎಲ್ಲ ಕ್ಷೇತ್ರ.
ನಾವು ನೋಡೋದಿಲ್ಲ. ಇದು ಎಲ್ಲ ಕ್ಷೇತ್ರದಲ್ಲೂ ಬಂದಿದೆ. ಆದರೆ ಆ ಕಲೆ ಶಾಶ್ವತ.
ಹ್ಮ್
ಈಗ ಸರ್ಕಸ್ ಸಹ ಒಂದು ಕಾಲದಲ್ಲಿ ಬಹಳ ಸರ್ಕಸ್ ಅಂದ್ರೆ ದೊಡ್ಡ ಇತ್ತು.
ಹೌದು ಹೌದು ಹೌದು
ಆದರೂ ಈಗಲೂ ಸರ್ಕಸ್ ಕಂಪನಿಗಳಿವೆ.
ಇದೆ. ಹಾ, ಆದರೆ ಮೊದಲಿನ ಭವ್ಯತೆ ಇಲ್ಲ ಇಲ್ಲ ಈಗ.
ಈಗಲೂ ಭವ್ಯತೆ ಇಲ್ಲ.
ಹ್ಮ್ ಹಾ
ಆದರೆ ಕಲೆ ಶಾಶ್ವತ, ವ್ಯಂಗ್ಯಚಿತ್ರಗಾರರು ಶಾಶ್ವತ.
ಹ್ಮ್
ಆದರೆ ಸಂಖ್ಯೆಗಳು ಅದರ ಬೇರೆ ಬೇರೆ ಚೇಂಜ್ ಆಗ ಆಗ್ತಾ ಇರ್ತದೆ.
ಹ್ಮ್ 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 ಅಂದ್ರೆ ನಮಗೆ ಏನ್ ಖುಷಿ ಅಂತ ಹೇಳಿದ್ರೆ, ಆ ಒಂದು ಗೋಲ್ಡನ್ ಪೀರಿಯಡ್ ಅಲ್ಲಿ ನಾವಿದ್ದು ಅದನ್ನ
ಹ್ಮ್ ಹ್ಮ್ ಹೌದಾ? ಹ್ಮ್ ಹ್ಮ್ ಆದರೆ ಈ ಒಂದು ಅನುಭೂತಿ ನೀವು ಸಹ ಆರ್ ಕೆ ಲಕ್ಷ್ಮಣ್ ಪ್ರಸಿದ್ಧ ವ್ಯಂಗ್ಯಚಿತ್ರ ನೋಡಿರ್ಬೋದು.
ಅನುಭವಿಸ್ಬಿಟ್ಟಿದೀವಿ ಇನ್ನು. ಹ್ಮ್
ಒಂದು ದೊಡ್ಡ ಒಂದು ಉತ್ಖನನ ಮಾಡಿದಾಗ ಅದರಲ್ಲಿ ಬಂದ ಒಂದು ಶಲ ಶಾಸನದಲ್ಲಿ ಬರ್ದದ್ದೇನು, ಹಿಂದಿನ ಕಾಲ ಒಳ್ಳೆದಾಯಿತು, ಈ ಯಾವಾಗಲೂ ಹಿಂದಿನ ಕಾಲ ಒಳ್ಳೆದಿತ್ತು ಎಂಬುವ ಗ್ರಹಿಕೆ ನಿರಂತರವಾಗಿ ಇರ್ತದೆ.
ಹ್ಮ್ ಹ್ಮ್ ಅಂತ. ಹೌದು ಹೌದು. ಹ್ಮ್ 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 ಅಲ್ಲ, ಆರ್ ಕೆ ಲಕ್ಷ್ಮಣ್ ಬರೀತಾ ಇದ್ದಿದ್ದು ಕ್ಲಾಸಿಕ್ಸ್ ಅಂತ.
ಆ ಕ್ಲಾಸ್.
ಅಂದ್ರೆ ಯಾವ ಕಾಲದಲ್ಲೂ ಸರ್ವ ಸಂದರ್ಭಗಳಲ್ಲೂ ಕೂಡ ಅದು it was relevant.
ಹ್ಮ್ ಹ್ಮ್ ಅದಲ್ಲೂ ಹಾಂ Relevant.
ಹಾ.